ನನ್ನ ಹೆಸರು ಬಂದು ಸರಳ, ನಮ್ಮೂರು ಬಂದು ಗೌರಿಬಿದನೂರು. ನಾನು 2 ವರ್ಷದಿಂದ ಬರ್ತಿದ್ದೀನಿ ಇಲ್ಲಿ. 2 ವರ್ಷದಿಂದ ಬಂದಾಗ ತುಂಬ ಕಷ್ಟ ಇತ್ತು ಫಸ್ಟ್ ಸ್ಟಾರ್ಟಿಂಗು. ಇಲ್ಲಿ ಬಂದಾಗಿಂದ ಚೆನ್ನಾಗಿದೆ, ಚೆನ್ನಾಗಿದೆ. ಅಪ್ಪ ಅಮ್ಮ ಯಾರೂ ಮಾತಾಡ್ತಿರ್ಲಿಲ್ಲ, ಮನೆ ಇರಲಿಲ್ಲ ಇರೋಕ್ಕೆ.
ಹಾಂ ಹಾಂ
ಇವಾಗ ಮನೆ ಎಲ್ಲ ದೂರ ಆಗಿರೋರೆಲ್ಲ ಹತ್ರ ಆಗಿದ್ದಾರೆ. ನಾನು ಒಂಟಿ ಆಗಿಬಿಟ್ಟಿದ್ದೆ, ನನಗೆ 2 ಮಕ್ಕಳಿದ್ದಾರೆ, ಒಂಟಿ ಆಗಿಬಿಟ್ಟಿದ್ದೆ.
ಹಾಂ ಹಾಂ
ಇವಾಗ ನಾನಿದ್ದೀನಿ ಅಂತ ಅವರೇ ಹತ್ರಕ್ಕೆ ಬರ್ತಾರೆ.
ಹಾಂ.
ಇಲ್ಲಿ ಬಂದಾಗಿಂದ ಎಲ್ಲ ಚೆನ್ನಾಗಿ.
ಬರೋಂಥ ಭಕ್ತಾದಿಗಳಿಗೆ ಏನು ಬಯಸ್ತೀರಾ, ಏನು ಹೇಳ್ತೀರಾ?
ಬರೋಂಥ ಭಕ್ತರಿಗೆ ತುಂಬ ನಂಬಿಕೆ ಇಟ್ಟು ಬಂದರೆ ಖಂಡಿತವಾಗ್ಲೂ ಅವ್ರ ಕೆಲಸ ಆಗೇ ಆಗುತ್ತೆ.
ಹ್ಞೂ ಹ್ಞೂ
ಅವರು ಮನ್ಸಾಗ ಗಟ್ಟಿಯಾಗಿ ಕೋರಿಕೆ ಇಟ್ಟರೆ ಹಾಗೇ ಆಗುತ್ತೆ. ಎರಡು ಮನ್ಸು ಇಟ್ಕೊಂಡು ಮಾತ್ರ ಬರಬೇಡಿ, ದಯವಿಟ್ಟು ಹೇಳ್ತಿದ್ದೀನಿ. ಒಂದೇ ಮನ್ಸು ಇಟ್ಕೊಂಡು ಬರ್ರಿ, ಖಂಡಿತವಾಗ್ಲೂ ಹಾಗೇ ಆಗುತ್ತೆ.
ಹಾಂ.
ಈಗಾಗಲೇ ಲಕ್ಷಾಂತರ ಜನರು ಒಳಿತನ್ನ ಕಂಡಿದ್ದಾರೆ, ಕಾಣುತ್ತಿದ್ದಾರೆ. ಕಡು ಬಡವರು ಕೋಟ್ಯಾಧಿಪತಿಗಳಾಗಿದ್ದಾರೆ. ವೈದ್ಯರು ಬದುಕುಳಿಯೋದಿಲ್ಲ ಎಂದು ಹೇಳಿದಂತಹ ವ್ಯಕ್ತಿಗಳು ಬದುಕುಳಿದಿದ್ದಾರೆ. ಮಾಂಗಲ್ಯ ಭಾಗ್ಯವನ್ನು ಕಾಣದ, ಸಂತಾನ ಭಾಗ್ಯವನ್ನು ಕಾಣದ ಸಹಸ್ರಾರು ಮಂದಿಯ ಕೋರಿಕೆಗಳು ಆಶ್ಚರ್ಯಕಾರಿ ರೀತಿಯಲ್ಲಿ ಈಡೇರಿವೆ, ಈಡೇರುತ್ತಿವೆ.
ಅಮಾವಾಸ್ಯೆ ವಿಶೇಷ ಅಂತ ಅಂದ್ರೆ ಬಹಳ ದೊಡ್ಡ ವಿಶೇಷತೆ. ಪ್ರತಿ ತಿಂಗಳಲ್ಲೂ, ವರ್ಷದಲ್ಲಿ 12 ತಿಂಗಳಲ್ಲೂ ಕೂಡ ಅಮಾವಾಸ್ಯೆ ಬರತಕ್ಕಂಥದ್ದು. ಆದ್ರೆ ನಮ್ಮ ಪೂರ್ವಾಜಿ ದಿನಗಳಿಂದ ಅಮಾವಾಸ್ಯೆ ಅನ್ನತಕ್ಕಂಥದ್ದು ಬಹಳ ಶ್ರೇಷ್ಠವಾಗಿ ಮಾಡ್ಕೊಂಡ್ ಬಂದಿರತಕ್ಕಂಥದ್ದು. ಅಮಾವಾಸ್ಯೆ ದಿನ ಏನು ನಾವು ಮೊರೆ ನೀರು ಹಾಕ್ತೀವೋ ಒಂದು ತಿಂಗಳು ಪೂರ್ತಿ ಅವ್ರಿಗೆ ರಕ್ಷಣೆ ಇರುತ್ತೆ. ಅಂದ್ರೆ ಅಹಂಕಾರದಿಂದ ಮೆರೆಯೋರಿಗೆ ಮಾತ್ರ ಅಲ್ಲ. ಒಂದು ಮೊರೆ ನೀರು ಅಂತ ನಾವು ಹಾಕ್ತೀವಿ. ಮೊರೆ ನೀರು ವರ್ಷ 9 ಕಾಲನು ನಾನು ಗದ್ಗೆ ಮೇಲೆ ಕುತ್ಕೊಂಡು ಮಕ್ಳಿಗೆ ಹಿಂಗಾಗಿದೆ ಹಂಗಾಗಿದೆ ಆ ಥರ ಆಗಿದೆ ಇವೆಲ್ಲ ಹೇಳ್ತಾನೆ ಇರ್ತೀನಿ. ಒಂದ್ ದಿನ ಮಾತ್ರ, ಅಮಾವಾಸ್ಯೆ ದಿನ ಮಾತ್ರ ನಾನು ಗದ್ಗೆ ಮೇಲೆ ಕುತ್ಕೊಳ್ಳೋಂಗಿಲ್ಲ. ಅಮ್ಮನವ್ರು ಏನ್ ಹೇಳ್ತಾರೆ ಅಂದ್ರೆ, ನನ್ನ ಮಕ್ಕಳನ್ನ ನಾನು ನೋಡ್ಬೇಕು ಅಂದ್ಬಿಟ್ಟು ವರ್ಷಕ್ಕೂ ತಿಂಗ್ಳಿಗೆ ಒಂದು ಸರಿ ಅಮಾವಾಸ್ಯೆಗೆ ಹೊರಗೆ ಬರ್ತಾರೆ. ವಿಶೇಷತೆ ಹೊರಗೆ ಬಂದಾಗ ಮೊರೆ ನೀರು ಹಾಕ್ತೀನಿ. ಪ್ರತಿ ಒಂದ್ ಸಮಸ್ಯೆಗೂ ಮೊರೆ ನೀರು ಹಾಕ್ತೀನಿ ನಾನು. ಪ್ರತಿ ಒಂದ್ ಸಮಸ್ಯೆ ಅಂದ್ರೆ ಹೇಳಕ್ಕಾಗಲ್ಲ, ಅಂತ ಅಂತ ಸಮಸ್ಯೆಗಳಿಗೂ ಆ ಮೊರೆ ನೀರು ತಿಂಗ್ಳಿಗೆ ಒಂದ್ಸರಿ ಹಾಕ್ಸ್ಕೊಳ್ಳೋದು ಬಹಳ ವಿಶೇಷತೆ. ಯಾಕೆಂದ್ರೆ ಯಾರು ಕೂಡ ಸಾಲಿಗ್ರಾಮಗಳನ್ನು ಮುಟ್ಟಿ ಅದನ್ನ ಸ್ಪಷ್ಟ ಮಾಡಿ ಅದರಿಂದ ಮೊರೆ ನೀರು ಹಾಕ್ಸ್ಕೊಳಕ್ಕಾಗಲ್ಲ. ಅದರಂತೆ ತಾಯಿ ಜಗನ್ಮಾತೆ ಮೊರೆ ನೀರನ್ನು ನಾನು ಸಾಲಿಗ್ರಾಮದಿಂದ ಅಭಿಷೇಕ ಮಾಡಿ ಆ ನೀರನ್ನು ಇಟ್ಟು ಎಲ್ಲರಿಗೂ ಒಂದೊಂದು ಬಿಂದಿಗೆ ಒಯ್ಯಕ್ಕಾಗಿಲ್ಲ ಅಂದ್ರೆ ಆ ಸಾಲಿಗ್ರಾಮದಲ್ಲಿ ಇರ್ತಕ್ಕಂಥ ಒಂದು ಹನಿ ನೀರೇ ನಮ್ಮ ಜೀವನ ಪಾವನ ಆಗತ್ತೆ. ಅಮೃತ ಒಂದು ಹನಿ ಸಿಕ್ಕಿದ್ರೆ ಸಾಕು.
ಹಾಂ
ಭಗವಂತನ ಅನುಗ್ರಹ ಒಂದು ಹನಿ ಸಿಕ್ಕಿದ್ರೆ ಸಾಕು ಅಂದ್ಬಿಟ್ಟು ಆ ಸಾಲಿಗ್ರಾಮದ ಮೊರೆ ನೀರನ್ನು ಎಲ್ಲಾ ಮಕ್ಕಳಿಗೂ ಹಾಕ್ತೀನಿ. ಇವತ್ತಿನವರೆಗೂ ಮೊರೆ ನೀರು ಹಾಕ್ಸ್ಕೊಂಡು ಹೋಗಿರ್ತಕ್ಕಂಥ ಮಕ್ಕಳು ಅಮಾವಾಸ್ಯೆ ದಿನ ಯಾರು ಕೂಡ ನನ್ ಕೆಲಸ ಆಗ್ಲಿಲ್ಲ ಅಂತ ಯಾರು ಹಿಂಗ್ ಬೆಳ್ ತೋರಿಸ್ಲಿಲ್ಲ. ತುಂಬಾ ಜನ ಮೊರೆ ನೀರು ಉತ್ಸವಗಳಲ್ಲಿ ಮೊರೆ ನೀರು ಹಾಕ್ಸ್ಕೊಂಡು ತುಂಬಾ ಕೆಲಸಗಳನ್ನ ಪಾಸ್ ಮಾಡ್ಕೊಂಡಿದ್ದಾರೆ. ಹಾಗೇನೆ ಗದ್ಗೆಗಳಲ್ಲಿ ಉತ್ತರ ಕೇಳಿ ಅಷ್ಟೇ, ಇಲ್ಲಿ ಶುಕ್ರವಾರ ಭಾನುವಾರ 2 ದಿನ ನಾನು ಉತ್ತರ ಹೇಳ್ತೀನಿ.
ಹ್ಞೂ.
ಫಸ್ಟು 4-5 ದಿನ ಉತ್ತರ ಹೇಳ್ತಿದ್ದೆ. ಉತ್ತರ ಹೇಳೋದ್ರಿಂದ ನನಗೆ ರೆಸ್ಟು ಕೂಡ ಅಪಾಯ ಇರುತ್ತೆ.
ಹೌದು.
ಹಾಗಾಗಿ ವಾರಕ್ಕೆ 2 ದಿನ ಸಾಕು. ಆದರೆ 24 hour into 7 ಮಾತ್ರ ಇಲ್ಲಿ ದಾಸೋಹ ಇರುತ್ತೆ, ಅನ್ನದಾನ ಯಾವಾಗಲೂ ಇರುತ್ತೆ. ಅವ್ರು ಯಾರೇ ಬರಲಿ, ಒಂದು ಪಕ್ಷ ಏನಾದರೂ ಖಾಲಿ ಆಗಿತ್ತು ಅಂದ್ರೆ ಅವ್ರನ್ನ ಕುಂಡಿಸ್ಬಿಟ್ಟು ದಾಸೋಹ ಮಾಡ್ತೀವಿ. ಅಮಾವಾಸ್ಯೆ ದಿನ ಅಷ್ಟೇ, ನೀವು ಹೊರಗಡೆ ನೋಡ್ಬೋದು ದೊಡ್ಡ ದೊಡ್ಡ ತಪ್ಪಲೆಗಳಲ್ಲಿ ರಾತ್ರಿಯಿಂದ ಬೇತಿ ಏನ್ರಿ ಮಾಡೋರು, ರಾತ್ರಿಯಿಂದ ಮಾಡ್ತಿದ್ರಲ್ಲ, ಅಷ್ಟು ದೊಡ್ಡ ದೊಡ್ಡ ತಪ್ಪಲೆ ಇದ್ದಾರೆ.
ಹೌದು.
ಆ ತರವಾಗಿ ಅಮಾವಾಸ್ಯೆ ದಿನ ವಿಶೇಷತೆ. ಆಮೇಲೆ ಮೊರೆ ನೀರು ಹಾಕ್ಸ್ಕೊಳ್ಳತಕ್ಕಂಥದ್ದು ಎಂಥದೇ ಕೆಲಸ ಆಗಿರಲಿ 100% ಸಕ್ಸಸ್ ಆಗುತ್ತೆ. ಅಮ್ಮನವರು ಶ್ರೀ ಶಕ್ತಿ ಸ್ವರೂಪಿಣಿ ರೇಣುಕಾದೇವಿ ಎಲ್ಲಮ್ಮ ಯಾವ ಇದರಿಂದ ನನಗೆ ಒಲುಮೆ ಆಗಿದ್ದಾಳ ನನಗೆ ಗೊತ್ತಿಲ್ಲ. ತುಂಬಾ ಚೆನ್ನಾಗಿ ನಡೀತಾ ಇದೆ. ನನ್ನ ಜೀವನಕ್ಕೂ ಏನು ಕಡಿಮೆ ಇಲ್ಲ. ಕೊಡೋಕೆ ದುಡ್ಡಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ಇಟ್ಟು ಬಟ್ಟೆಗಾದ್ರೂ ಕರೆಕ್ಟಾಗಿದ್ದೀನಿ ನಾನು, ಆ ತಾಯಿ ಅನುಗ್ರಹದಿಂದ ಸಾಕು. ಹಾಗೇನೆ ನನಗೆ ಇಟ್ಟು ಬಟ್ಟೆಗೆ ಕರೆಕ್ಟಾಗಿದ್ರು ಕೂಡ ನನ್ನ ಮಕ್ಕಳನ್ನು ಯಾರನ್ನೂ ಉಪವಾಸ ಮಲಗಿಸಲ್ಲ. ಈ ದೇವ್ರಿಗೆ ಇದೊಂದು ಕೋಪ, ಇಲ್ಲಿ ಬಂದವ್ರು ಯಾರೇ ಆಗಿರ್ಲಿ ಒಂದೇ ಒಂದು ತುತ್ತು ಅನ್ನನ ತಿಂದೋಗ್ಬೇಕು, ಬೇಡ ಅನ್ಬಾರ್ದು. ಈ ಅಮ್ಮನಿಗೆ ಅದೇ ಇಷ್ಟ.
ಹ್ಞೂ.
ಒಂದು ತುತ್ತಾದ್ರೂ ಇದೆ. ಅದಕ್ಕಿಂತ ಜಾಸ್ತಿ ವಿಶೇಷತೆ ಇಷ್ಟ ಅಂತ ಅಂದ್ರೆ ಎಣ್ಣೆ ಬದನೆಕಾಯಿ, ಚಪಾತಿ, ಕುಂಬಳಕಾಯಿ ಸಿಹಿ ಅಂದ್ರೆ ರೇಣುಕಾದೇವಿಗೆ ಪ್ಯೂರ್ ಸಿಹಿ.
ಹಾಂ.
ಆಮೇಲೆ ಇದೇ ತರ ದೇವ್ರು ಹೊರಗಡೆ ಒಂದಿದೆ ಮಾತಂಗಿ ಅಂದ್ಬಿಟ್ಟು 24 hour into 7 ಮಳೆ ಬರ್ಲಿ ಗಾಳಿ ಬರ್ಲಿ ಆ ತಾಯಿ ಅಲ್ಲೇ ಇರ್ತಾಳೆ.
ಹಾಂ.
ಈ ಅಮ್ಮ ಆ ಅಮ್ಮನ ಮಾತು ಕೇಳ್ತಾಳೆ. ಮಾತಂಗಿ ಅಂದ್ಬಿಟ್ಟು ರೇಣುಕಾದೇವಿ ಇದೇ ಭಾಗದಲ್ಲಿ ಇರ್ತಕ್ಕಂಥ ಜಗನ್ಮಾತೆ ರೇಣುಕಾದೇವಿ ಮಾತು. ರೇಣುಕಾದೇವಿ ಪ್ಯೂರ್ ಸಿಹಿ, ಪ್ಯೂರ್ ಸಿಹಿ. ಮಾತಂಗಿ ಅನ್ನತಕ್ಕಂಥದ್ದು ಆ ಅಮ್ಮನಿಗೆ ಬೇಟೆ ಮಾಡ್ತೀವಿ. ಅಂದ್ರೆ ಫಸ್ಟ್ ಮಾಡ್ತಿದ್ದು, ಇವಾಗ ಸ್ವಲ್ಪ ಕಡಿಮೆ ಮಾಡಿದೀವಿ. ತುಂಬಾ ಮಾಡ್ತಿದ್ರು. ಕೆಲವರು ಭಕ್ತರುಗಳು ಮಾಡ್ತಾರೆ, ಬೇಟೆ ಮಾಡ್ತಾರೆ ಆ ದೇವ್ರಿಗೆ. ರೇಣುಕಾದೇವಿಗೆ ಬೇಟೆ ಎಲ್ಲ ಮಾಡಲ್ಲ, ತುಂಬಾ ಸಿಹಿ ಇರುತ್ತೆ. ತಾಯಿ ಬಹಳ ಪವರ್ಫುಲ್, ನಂಬರ್ 1 ಪವರ್ಫುಲ್. ಇವತ್ತಿನವರೆಗೂ ಈ ದೇವಸ್ಥಾನಕ್ಕೆ ಬಂದು ಹೋಗಿರೋರು ಯಾರನ್ನಾದ್ರೂ ಕೇಳಲಿ, ಯಾರು ಕೂಡ ನನ್ ಕೆಲಸ ಆಗ್ಲಿಲ್ಲ, ನಾನು ಫೇಲ್ ಆದೆ ಅಂತ ಯಾರು ಹೇಳಿಲ್ಲ, ಸಕ್ಸಸ್ ಆದೆ ಅಂತಾನೆ ಹೇಳ್ತಾರೆ. ಅಂದ್ರೆ ಇಲ್ಲೇನ್ ಮಾಡ ಮೋಡಿ ಮತ್ತೆ ಹಂಗ್ ಬರುತ್ತೆ ಹಿಂಗ್ ಬರುತ್ತೆ ದೇವ್ರು ಬರುತ್ತೆ ಅದೆಲ್ಲ ನಾನು ಏನ್ ಹೇಳಲ್ಲ, ತಾಯಿ ಅನುಗ್ರಹ ಅಷ್ಟೇ ಹೇಳ್ತೀನಿ ನಾನು.
ನನ್ಗೇನ್ ದೇವ್ರು ಬಂದೆಲ್ಲ, ದೇವ್ರು ಬಂದು ಹೇಳಲ್ಲ. ದೇವ್ರು ಬಂದು ಹೇಳ್ತಾ ಮೈ ಮೇಲೆ ದೇವ್ರು ಬರುತ್ತೆ ನನಗೆ. ಅವೆಲ್ಲ ನನಗೂ ಬರಲ್ಲ, ನಾನು ನೋಡಿಲ್ಲ. ಏನು ಕವಡೆ ಒಳಗಡೆ ನಾನು ವಿದ್ಯೆ ಕಲ್ತಿದ್ದೀನಿ ನನ್ನ ಗುರುಗಳ ಅನುಗ್ರಹದಿಂದ, ಅದನ್ನು ಮಾತ್ರ ನಾನು ಹೇಳ್ತಾ ಹೋಗ್ತೀನಿ. ತಾಯಿ ಜಗನ್ಮಾತೆ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ. ಆದಷ್ಟು ಬೇಗ ಈ ಚಾನೆಲ್ಗಳನ್ನು ವೀಕ್ಷಣೆ ಮಾಡ್ತಿರ್ತಕ್ಕಂಥ ಎಲ್ಲ ಭಕ್ತರು ಈ ತಾಯಿ ಸನ್ನಿಧಾನಕ್ಕೆ ಒಂದು ಸರಿ ಭೇಟಿ ಕೊಟ್ಟು ನೋಡಿ ಅಂತ ನಾನು ಹೇಳ್ತೀನಿ. ಆದ್ರೂ ನೀವು ಬಂದಿಲ್ಲ ಅಂದ್ರೂ ನಿಮ್ಮನ್ನು ಕರ್ಸ್ಕೊಂಡೇ ಕರ್ಸ್ಕೊತೀನಿ, ಬಂದೇ ಬರ್ತೀರಾ ನೀವು. ಒಂದು ಸರಿ ನನ್ನ ವಿಚಾರಗಳನ್ನಾಗಿರ್ಬೋದು, ಯೂಟ್ಯೂಬ್ ಚಾನಲ್ಗಳಲ್ಲಿ ನನ್ನ ನೋಡ್ತಾ ಇರ್ತಕ್ಕಂಥವ್ರಾಗಿರ್ಬೋದು, ನಿಮಗೆ ಯಾವತ್ತು ಕಷ್ಟ ಅನ್ಸುತ್ತೆ, ಯಾವತ್ತು ನಿಮ್ಮ ಜೀವನ ಸಾಕು ಅನ್ಸುತ್ತೆ ನಿಮಗೆ, ಆ ಟೈಮಲ್ಲಾದ್ರೂ ನನ್ನ ನೆನೆಸ್ಕೊಂಡು ಈ ಸನ್ನಿಧಾನಕ್ಕೆ ಬನ್ನಿ. ನನ್ನ ಕೈಲಾದಷ್ಟು ನಾನು ನಿಮಗೆ ಸಹಾಯವನ್ನು ಮಾಡ್ತೀನಿ. ಒಳ್ಳೆ ನಮ್ಮ ಧರ್ಮ. ಇವತ್ತು ಎಷ್ಟೋ ಜನ ಹೇಳ್ತಾರೆ ನಾನ್ ಹಿಂದೂ, ನಾನ್ ಹಿಂದೂ, ಏ ನಾನ್ ಹಿಂದೂನಪ್ಪ, ನಾನ್ ಹಿಂದೂ ಅಂತ. ಅವ್ರ ಮನೆಗಳಲ್ಲಿ ಹೋಗಿ ನೋಡಿದಾಗ ಅವ್ರ ಹಿಂದೂನ ನೋಡಿ. ಪ್ರತಿ ಒಬ್ರು ಕೂಡ ನಮ್ಮ ಹಿಂದೂಗಳು, ನಾನ್ ನಮ್ಮ ಹಿಂದೂಗಳ ಯಾಕೆ ಎಷ್ಟೆಷ್ಟೋ ದುಡ್ಡು ಖರ್ಚು ಮಾಡಿ ಏನೇನೋ ಮಾಡ್ತೀರಾ. 5,000 10,000 ರೂಪಾಯಿ ಮೊಬೈಲ್ ಬಂಡವಾಳಗಳಾಗಿ ತಂದಿಟ್ಕೊಂತೀರಾ. ಜಾಸ್ತಿ ಬೇಡ, 450 ರೂಪಾಯಿ ಒಂದು ಧರ್ಮದ ಬುಕ್ಕು, ಅಂದ್ರೆ ನಮ್ಮ ಹಿಂದೂ ಧರ್ಮದ ಭಗವದ್ಗೀತೆ ಬುಕ್ಕು 400, ಅದನ್ನ ತಗೊಂಬಂದು ನಿಮ್ಮ ಮಕ್ಕಳಿಗೆ ಪಾಠ ಮಾಡಿ, ನೀವು ಪಾಠ ಮಾಡ್ಕೊಳ್ಳಿ. ಒಂದು ಮೊಬೈಲ್ನ ಹೆಂಗ್ ಯೂಸ್ ಮಾಡ್ಬೇಕು ಅನ್ನೋದು ಒಂದು ಬುಕ್ ಇರುತ್ತೆ, ಒಂದು ಜನರೇಟರ್ನ ಹೇಗೆ ಯೂಸ್ ಮಾಡ್ಬೇಕು ಅನ್ನೋದು ಒಂದು ಬುಕ್ ಇರುತ್ತೆ. ನಮ್ಮ ಜೀವನನು ಹೆಂಗೆ ನಿರೂಪಣೆಯಾಗಿ ಸಾಧನೆ ಮಾಡಬೇಕು, ನಾವು ಜೀವನವನ್ನು ಹೆಂಗೆ ಬೆಳೆಸ್ಬೇಕು ಅನ್ನತಕ್ಕಂಥದ್ದಕ್ಕೂ ಕೂಡ ನಮ್ಮ ಹಿಂದೂ ಧರ್ಮದಲ್ಲಿ ಭಗವದ್ ಬುಕ್ ಇದೆ, ಭಗವದ್ಗೀತೆ ಬುಕ್ಕು. ಅದರಂತೆ ನಾವು ನಡೆಯೋಣ, ಅದು ಬಿಟ್ಟು ಬೇರೆ ಯಾವುದು ನಡೆಯೋದು ಬೇಡ. ನಾನು ನಮ್ಮ ಮಕ್ಕಳಿಗೆ ಎಲ್ಲರೂ ಕೂಡ ನಾನು ಇಷ್ಟೇ ಹೇಳ್ತೀನಿ, ದಯಮಾಡಿ ಅರ್ಥ ಮಾಡ್ಕೊಳ್ಳಿ ಮಕ್ಕಳೇ. ಮುಂದಿನ ದಿನಗಳಲ್ಲಿ ಯಾವ್ಯಾವ ದಿನಗಳು ಯಾವ್ಯಾವ ತರ ಬರ್ತಾವೋ ನೀವು ಯಾರೂ ಊಹೆ ಮಾಡಿಲ್ಲ. ಆದ್ರೆ ಇವತ್ತಿನ ದಿನಗಳಲ್ಲಿ ನಾವು ತುಂಬಾ ಹಾಳಾಗ್ತಾ ಇದೀವಿ. ನಾವು ಹಾಳಾಗೋದು ಬೇಡ. ನಾವು ಎಲ್ಲರಂತೆ ನಾವು ಕೂಡ ಇನ್ನು ನಮ್ಮ ದೇಶ ಬೆಳೆಸೋಣ, ನಮ್ಮ ನಾಡು ಬೆಳೆಸೋಣ, ನಮ್ಮ ಜೀವನನ ಬೆಳೆಸೋಣ, ನಮ್ಮ ವಂಶಗಳನ್ನ ಬೆಳೆಸೋಣ, ನಮ್ಮ ದೇಶ ಬೆಳೆಸೋಣ. ಯಾಕೆಂದ್ರೆ ಇವತ್ತು ರಾತ್ರಿ ಮಲಗಿರೋದಷ್ಟೇ ಗೊತ್ತಿರುತ್ತೆ, ಬೆಳಗ್ಗೆ ಹೇಳೋದು ಯಾರಿಗೂ ಗೊತ್ತಿರಲ್ಲ. ಇದೆಲ್ಲ ಕೂಡ ಸೈಡ್ ಎಫೆಕ್ಟ್ ಆಗ್ತಿದೆ. ಬೆಳಗಿಂದ ಸಾಯಂಕಾಲದವರೆಗೂ ಬಿಸಿಲಲ್ಲಿ ಗೇದು ಸಂಪಾದನೆ ಮಾಡ್ತಾ ಇದ್ದಿರ್ತಕ್ಕಂಥ ಮಕ್ಕಳು ಇವತ್ತು 24 hour into 7 AC ಬಿಟ್ರೆ ನನಗೆ ಬೇರೆ ಏನೂ ಬೇಡ ಅಂತಾರೆ. ಕಾರ್ ಓಡಿಸೋ ಡ್ರೈವರ್ಗಳಾಗಿರ್ಬೋದು, AC ಇಲ್ದಿದ್ದು ನಡೆಯಲ್ಲ ಇವತ್ತಿನ ದಿನಗಳಲ್ಲಿ. ಯಾಕೆ ಹೇಳ್ತಿದ್ದೀನಿ ಅಂದ್ರೆ ಮಕ್ಕಳ, ತುಂಬಾ ಜನಗಳಲ್ಲಿ ತುಂಬಾ ಇವತ್ತು ಹಾರ್ಟ್ ಅಟ್ಯಾಕ್ ಆಗ್ತಾ ಇರ್ಬೋದು, ಮತ್ತೆ ಆರೋಗ್ಯ ಸಮಸ್ಯೆಗಳಾಗ್ತಾ ಇರ್ಬೋದು. ಇವೆಲ್ಲವನ್ನು ಹೇಗಾಗ್ತಿದ್ದೇವೆ ಅಂದ್ರೆ ಮನುಷ್ಯನ ದೇಹದಲ್ಲಿ ವಿಟಮಿನ್ ಡಿ ಅನ್ನತಕ್ಕಂಥದ್ದು ಅಂಶ ಇದೆ. ಅದು ಯಾವಾಗ ವೈರನ್ ಅದು ಕಡಿಮೆ ಆಗುತ್ತೋ ಆವಾಗ ತನಗೇ ಗೊತ್ತಿಲ್ದಂಗೆ ಜೀವನದಲ್ಲಿ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಮಲ್ಗಿರೋನ್ ಎದ್ದಲ್ಲ. ಚಿಕ್ಕ ಚಿಕ್ಕ ಹುಡುಗರಿಗೆಲ್ಲ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆಯಲ್ಲ, ಮತ್ತೆ ವಯಸ್ಸಾಗಿರೋರ್ಗೆ ಇಲ್ದೇ ಇರೋರ್ಗೆ, ಅವ್ರಿಗೆಲ್ಲರ ದೇಹದಲ್ಲೂ ವಿಟಮಿನ್ ಡಿ ಅನ್ನತಕ್ಕಂಥದ್ದು ಕಡಿಮೆ ಇದೆ. ಅದು ಒಂದು ಲೆವೆಲ್ ಅಲ್ಲಿ ಇರಬೇಕು ವಿಟಮಿನ್ ಡಿ. ಅದು ಒಂದು ಲೆವೆಲ್ ಅಲ್ಲಿ ಆಗಿದ್ದಾಗ ಮತ್ತೆ ಶೀತ, ನೆಗಡೆ, ಕೆಮ್ಮು, ತಲೆಭಾರ, ತಲೆನೋವು ಇವೆಲ್ಲನೂ ಕೂಡ ಅದರಿಂದಾನೇ ಆಗುತ್ತೆ. ಮನುಷ್ಯ ನೋಡಕ್ಕೆ ಮಾಮೂಲಿ ನಾರ್ಮಲ್ ತರಾನೇ ಇರ್ತಾನೆ, ಅವನಿಗೇನು ಆರೋಗ್ಯದ ಸಮಸ್ಯೆ ಏನೂ ಆಗಿಲ್ಲ.
ಮಾತ್ರೇನೂ ಇರಬೇಕು. ಮಂತ್ರ ಮಾತ್ರೆ ಇವೆರಡು ಇದ್ರೆ ಭಗವಂತ ನಿಮ್ಗೆ ಎಲ್ಲೋ ಒಂದು ಕಡೆ ದಾರಿ ಕೊಡ್ತಾನೆ. ಎರಡನ್ನೂ ಯೂಸ್ ಮಾಡಿ. ಇವೆರಡನ್ನು ಕೂಡ ನಾವು ಹುಟ್ಟಿದಾಗಿಂದನೂ ನಮ್ಮ ತಾತ ಮುತ್ತಾತರ ಕಾಲದಿಂದನೂ ಮಾತ್ರೆನೂ ತೋರಿಸ್ಕೊಂಬಂದ್ಬಿಟ್ರು, ಮಂತ್ರನೂ ತೋರಿಸ್ಕೊಂಬಂದ್ರು. ಆದ್ರೆ ಮಾತ್ರೆಗಿಂತ ಮುಂಚೆ ಬಂದಿದ್ದೆ ಮಂತ್ರ. ಏನ್ ಹೇಳಿ, ಮಾತ್ರೆ ಆಮೇಲೆ ಬಂದಿದ್ದು, ಮಂತ್ರ ಮುಂಚೆಗೆ ಬಂದಿದ್ದು. ಮಂತ್ರದಿಂದನೇ ಮಾತ್ರೆ ಬಂದಿದ್ದು. ಇವತ್ತು ಏನು ನಾವು ಹಾಸ್ಪಿಟ್ಲ್ಗಳಿಗೆ ಹೋಗ್ತೀವಿ, ಅದಕ್ಕೆ ಮುಂಚೆ ನಾವು ಒಂದು ಬೇವಿನ ಸೊಪ್ಪು ತಿಂದ್ಬಿಟ್ರೆ ಏನೋ ಎಷ್ಟೋ ಕಾಯಿಲೆ ಮೇಲಾಗ್ತಿತ್ತು. ಇವತ್ತಿನ ದಿನದಲ್ಲಿ ಬೇವಿನ ಸೊಪ್ಪು ಕೂಡ ವಿಷ ಆಗಿದೆ. ನಾವು ಅತಿ ಹೆಚ್ಚಾಗಿ ಬೇವಿನ ಎಲೆ ಸೇವನೆ ಮಾಡಿದ್ರೆ ಒಳಗಡೆ ಇರ್ತಕ್ಕಂಥ ಕಳ್ಳು ಇನ್ಫೆಕ್ಷನ್ ಆಗುತ್ತೆ ಇವತ್ತಿಂದನೇ. ಹೀಗಾಗಿ ಮಕ್ಕಳ, ಧರ್ಮವನ್ನು ನಂಬಿ ಧರ್ಮದ ಪ್ರಕಾರವಾಗಿ ಹೋಗಿ. ನಾವೆಲ್ಲ ಹಿಂದೂಗಳಾಗಿ ಹುಟ್ಟಿದೀವಿ. ನಮ್ಮ ದೇಶ ಹಿಂದೂ ಆಗಿರ್ಬೋದು, ಆದ್ರೆ ನಮ್ಮ ದೇಶ ಹಿಂದೂಗಳಲ್ಲಿ ಹುಟ್ಟಿ ನಾವು ಹಿಂದೂಗಳಲ್ಲಿ ಸಾಧನೆ ಮಾಡ್ತಾ ಇದೀವಿ ಅಂದ್ರೆ ನಾವು ಮೊದಲು ನಮ್ಮ ಮಕ್ಕಳಿಗೆ ಕಳ್ಸೋದಕ್ಕಿಂತ ಮುಂಚಿತವಾಗಿ ನಾವು ಕರೆಕ್ಟ್ ಆಗಿರ್ಬೇಕು. ಧರ್ಮ ಬುಕ್ ಏನು ಭಗವದ್ಗೀತೆ ಬುಕ್ ಇದೆಯೋ ಆ ಬುಕ್ ಹಿಂದೆಗಡೆ ನೀವೆಲ್ಲರೂ ಕೂಡ ಹಿಂದೆ ಹೋಗಿ ಆ ಬುಕ್ಕನ್ನ ಓದಿ. IPS ಮಾಡ್ತೀರಾ, ಲಾಯರ್ಗಳು ಮಾಡ್ತೀರಾ, ಮೆಡಿಕಲ್ಗಳು ಮಾಡ್ತೀರಾ, ಏನೇನೋ ಓದ್ತೀರಾ, ಆಮೇಲೆ ಎಲ್ಲೋ ಬಿದ್ದಿರೋ ಪೇಪರ್ಗಳನ್ನ ಓದ್ತೀರಾ, ಯಾರೋ ಕಳ್ಸಿದ ಮೆಸೇಜ್ಗಳನ್ನ ರಾತ್ರಿ 12 ಗಂಟೆವರೆಗೂ ತೆಕ್ತಾನೆ ಇರ್ತೀರಾ ಮೊಬೈಲಲ್ಲಿ, ರಾತ್ರಿ 12 1 ಗಂಟೆ ಆದ್ರೂ ಅದನ್ನು ಓದಿ. ಭಗವದ್ಗೀತೆ ಏನಿಲ್ಲ, 450 ರೂಪಾಯಿ ಅಷ್ಟೇ. ಅದನ್ನು ತಗೊಂಬಂದು ಒಂದು ದಿವಸಕ್ಕೆ ಒಂದು ಹಾಳೆ ಓದಿ, ನಿಮ್ಮ ಜೀವನನೇ ಬದಲಾಗುತ್ತೆ, 100% ಆಗುತ್ತೆ. ಇದು ಯಾವುದೇ ಕಾರಣಕ್ಕೂ ಮೋಡಿ ಅಲ್ಲ, ಮಾಟ ಅಲ್ಲ, ಮಂತ್ರ ಅಲ್ಲ. ಇವತ್ತು ಜನಗಳೆಲ್ಲ ಮೋಡಿ ಮಾಡಕ್ಕೆ ಎದ್ದಿದ್ದಾರೆ, ಮಂತ್ರ ಹಾಕಕ್ಕೆ ಎದ್ದಿದ್ದಾರೆ, ಅವೆಲ್ಲ ಯಾವುದು ಇರ್ಲಿಲ್ಲ, ಆಯ್ತಾ? ನಾನು ಹೇಳೋದಿಷ್ಟೇ, ನಮ್ಮ ಹಿಂದೂ ಧರ್ಮಗಳನ್ನು ಉಳಿಸಿ. ನಮ್ಮ ಧರ್ಮಗಳು ಏನು ಅವತ್ತು ಪೂರ್ವಾದಿ ಕಾಲದಿಂದ ಮಾಡಿದ್ದಾರೆ, ಅದನ್ನ ನಾವು ಎಷ್ಟು ಸಾಧ್ಯ ಆಗುತ್ತೋ ಅದನ್ನ ನಾವು ಬೆಳೆಸ್ಕೊಂತ ಹೋಗ್ಬೇಕು. ಇವತ್ತು ನಮ್ಮ ದೇಶ ಬೆಳಿಬೇಕು, ನಮ್ಮ ವಂಶ ಬೆಳಿಬೇಕು ಅನ್ನೋದು ಪ್ರತಿಯೊಬ್ಬರಿಗೂ ಆಸೆ ಇದೆಯೋ ಇಲ್ವೋ? 100% ಇದೆ. ನನಗೆ ಮಕ್ಕಳಾಗ್ಬೇಕು, ನನಗೆ ಮದುವೆ ಆಗಿದೆ, ನಾನು ವಂಶ ಬೆಳೆಸ್ಬೇಕು ಅನ್ನೋದು ಎಲ್ರಿಗೂ ಆಸೆ ಇದೆ ಅಂದ್ರೆ, ಇದನ್ನು ಕೂಡ ಅಷ್ಟೇ, ನಿಮ್ಮ ಪಿತ್ರಾರ್ಜಿತ ಆಸ್ತಿ ಇದು ಭಗವದ್ಗೀತೆ ಅನ್ನತಕ್ಕಂಥದ್ದು. ಇದನ್ನ ನೀವು ಬೆಳೆಸ್ಕೊಂಡು ಹೋಗಿ, ನಿಮ್ಮ ಮಕ್ಕಳಿಗೆ ಕಲ್ಸ್ಕೊಂಡು ಹೋಗ್ಲಿ. ಇದಕ್ಕೆ ಜಾತಿ ಭೇದ ಭಾವ ಯಾವುದೂ ಇಲ್ಲ. ಭಗವದ್ಗೀತೆಗೆ ಜಾತಿ ಭೇದ ಭಾವ ಯಾವುದೂ ಇಲ್ಲ. ಇದನ್ನ ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ರಿ, ನಿಮ್ಮೆಲ್ಲರಿಗೂ ಒಳ್ಳೇದಾಗುತ್ತೆ. ಇದೇ.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಶೋಭಾ ಅಂತ. ನಾನು ಹಿರಿಯೂರಿಂದ ಬಂದಿರೋದು. ಇದು ನಾಲ್ಕನೇ ಸಲ ಬಂದಿರೋದು. ಫಸ್ಟ್ ಪ್ರಶ್ನೆ ಕೇಳಕ್ಕೆ ಬಂದಿದ್ದು ನನ್ನ ಮಕ್ಕಳ ವಿಚಾರಕ್ಕೆ. ಹಾಸ್ಟೆಲಲ್ಲಿ ಇರ್ತಿರ್ಲಿಲ್ಲ, ಅವ್ನು ತುಂಬ ಹಠ ಮಾಡ್ತಿದ್ದ ಅಂತ ಬಂದಿದ್ದೆ. ಇವಾಗ ಪರವಾಗಿಲ್ಲ, ಒಂದು ಸ್ವಲ್ಪ ಅವ್ನು ಬೆಟರ್ ಆಗಿದ್ದಾನೆ. ನೆಕ್ಸ್ಟ್ ಬಂದಿದ್ದು ಕ್ವಶನ್ ಬಂದು ನಮ್ಮ ಮನೆಗೆ ನನಗೆ ಗೆಜ್ಜೆ ಶಬ್ದ, ಏನೋ ಯಾರೋ ಮಾತಾಡ್ಸ್ದಂಗೆ ಆಗೋದು, ನನ್ನ ಮಗಳು ವಯಸ್ಸಲ್ಲಿ ಮಾತಾಡಿಸ್ದಂಗೆ ಆಗೋದು, ಈ ಥರ ಎಲ್ಲ ಆಗ್ತಿತ್ತು. ಅದೇನೋ ನನ್ನ ಭ್ರಮೆನೇ ಇರ್ಬೇಕಂತ ಸುಮ್ಮನೆ ಇದ್ದೆ. ನಮ್ಮಮ್ಮ ಕೇಳು ಒಂದ್ಸಲ, ಏನಾದರೂ ಇರ್ಬೋದೇನೋ, ಕೆಟ್ಟದ್ದು ಇರ್ಬೋದು ಒಳ್ಳೇದು ಇರ್ಬೋದು ಅಂತ ಹೇಳಿದ್ರು. ಕೆಲವ್ರು ನಂಬ್ತಾರೆ, ಕೆಲವ್ರು ನಂಬಲ್ಲ. ಒಂದ್ಸಲ ನೋಡೋಣ ಅಂತ ಪ್ರಶ್ನೆ ಟಿಕೆಟ್ ತಗೊಂಡು ಕೇಳಬಾರ್ದು ಅಂದ್ಕೊಂಡೆ. ಮತ್ತೆ ಅಲ್ಲಿ ಹೋದ್ಮೇಲೆ ಕೇಳಬೇಕು ಅಂತ ಅನ್ನಿಸ್ತು, ಕೇಳಿದೆ. ಅವ್ರು ಹೇಳಿದ್ರು, ನಿನಗೆ ಸತ್ತವ್ರು ಕಾಣಿಸ್ಕೊಳ್ತಿದ್ದಾರೆ ಅಂತ. ಅದ್ರ ಬಗ್ಗೆ ಮಾತಾಡಾದ್ಮೇಲೆ ಅವ್ರು ಹೇಳಿದ್ ನೋಡಿ ನನಗೆ ತುಂಬ ಖುಷಿ ಆಯಿತು. ನಮ್ಮ ಮನೆ ಮೇಲ್ಗಡೆ ಜೋಕಾಲಿ ಇದೆ, ಅದು ಸುಮ್ಮನೆ ಸೌಂಡ್ ಬರ್ತಿತ್ತು. ಮೇಲೋಗಿ ನೋಡಿದ್ರೆ ಇಲ್ಲ, ಏನು ಸೌಂಡೇ ಬರಲ್ಲ. ಮತ್ತೆ ಕೆಳಗೆ ಬಂದು ಮತ್ತೆ ಪುನಃ ಅದೇ ಥರ ಆಡ್ತಾ ಇದೆ. ಏನಿರ್ಬೋದು? ಮತ್ತೆ ನನ್ನ ಮಗಳು ಸ್ಕೂಲಿಗೆ ಹೋಗ್ತಾಳೆ, ಅಮ್ಮ ಅಂತ ಬಂದು ಅವಳು ಮಾತಾಡ್ಸಲ್ಲ. ಕಿಚನಿಂದ ಬಿಟ್ಟು ನೋಡಿದ್ರೆ ಅವಳು ಇರಲ್ಲ. ಸ್ಕೂಲ್ ಟೈಮ್ ನೋಡಿದ್ರೆ ಇನ್ನೂ ಬಿಟ್ಟೇ ಇಲ್ಲ, ಯಾರು ಮಾತಾಡ್ಸೋದು? ಈ ಥರ ಎಲ್ಲ ಎಕ್ಸ್ಪೀರಿಯನ್ಸ್ ಆಗಿತ್ತು ನನಗೆ. ನೆಕ್ಸ್ಟ್ ಮೂರನೇ ಸಲ ಬಂದಾಗ ನಮ್ಮ ಗಾಡಿ ವಿಚಾರ ಕೇಳಿದೆ. ನಮ್ಮದು JCB ಟ್ಯಾಕ್ಟ್ರಿ ಎಲ್ಲ ಇದೆ, 3 ತಿಂಗಳಾಗಿದೆ ನಿಂತು, ಕೆಲಸನೇ ಇಲ್ಲ. ಅದಕ್ಕೊಂದ್ಸಲ ಏನು ಮಾಡೋದು, ಕೇಳೋಣ ಬೇಡವಾ, ಸುಮ್ಮನೆ ಹಂಗೆ ಕೈ ಮುಕ್ಕೊಂಡು ಹೋಗ್ಲಾ ಅಂತ ಕೇಳಿದೆ ಒಂದ್ಸಲ. ಕೇಳಿ ಹರಕೆ ಮಾಡ್ಕೊಂಡಿದ್ದೆ ನಾನು, ಮುಂದ್ಗಡೆ ಇದ್ದಾರಲ್ಲ ಆ ಅಮ್ಮಂಗೆ ಎರಡು ಸಿಂಬಿ ರೆಡ್ ಮತ್ತು ಗ್ರೀನು ಬಳೆ ತೊಗೊಂಡ್ಬರ್ತೀನಿ, ಬ್ಯಾಕ್ ಟು ಬ್ಯಾಕ್ ಕೆಲಸ. ಮತ್ತು ಡ್ರೈವರು ಬರ್ತಿತ್ತು, ಅವರು ಬಂದಾಗ ಕೆಲಸ ಇರ್ತಿರ್ಲಿಲ್ಲ, ಕೆಲಸ ಇದ್ದಾಗ ಡ್ರೈವರ್ ಇರ್ತಿರ್ಲಿಲ್ಲ, ಈ ಥರ ಆಗ್ತಿತ್ತು. ಒಂದ್ಸಲ ಹರಕೆ ಮಾಡ್ಕೊಂಡು ಮೂರನೇ ಸಲ ಬಂದು ಹೋದಾಗ 6 ಮಂತ್ ಕೆಲಸ ಅಲ್ಲೇ ಇದೆ, ಡ್ರೈವರು ಬಂದಿದ್ದಾರೆ ಆಲ್ರೆಡಿ. ನಮಗೆ ಅಮ್ಮನ ಹೆಸರೇಳಿ ಎಲ್ಲಿಗೆ ಹೋದರೂ ನನಗೆ ಸಕ್ಸಸ್ಫುಲ್ ಅಂತ ನಾನು ಹೇಳ್ತೀನಿ. ನನಗೆ ಚೆನ್ನಾಗಾಗಿದೆ, ಅದಕ್ಕೆ ನಾನು ಬರ್ತಿರೋದು. ಇಲ್ಲಿಗೆ ಬರಬೇಕಂದ್ರೆ ನನಗೇನೋ ಒಂದು ಖುಷಿ. ಮಾರ್ನಿಂಗ್ಗೆ ನಾನು ಎದ್ದೇಳೋದೇ ಲೇಟು, ಇಲ್ಲಿಗೆ ಬರಬೇಕು ಅಂತ ಹೊರಟ್ರೆ 4 ಗಂಟೆಗೆ ಎದ್ದಿರ್ತೀನಿ. ಚೆನ್ನಾಗಾಗಿದೆ ಇಲ್ಲಿಗೆ ಬಂದಮೇಲೆ. ಎಲ್ಲರೂ ಬನ್ನಿ ಅಂತ ಕೇಳ್ತೀನಿ.